ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಗ್ರಾಸರಿ ತೋರಿಸ್ತಾ ಇದ್ದೀನಿ. ನಿಮಗೆ ತಮ್ನೇಲಲ್ಲಿ ಗೊತ್ತಾಗಿರಬೇಕು ನಾನೊಂದು ಆ್ಯಪ್ ಬಗ್ಗೆ ಹೇಳ್ತೀನಿ ಅಂತ. ನನಗೆ ತುಂಬ ಕಡಿಮೆ ರೇಟಲ್ಲಿ ಸಿಕ್ಕಿರೋದು. ಆ ಆ್ಯಪ್ ಏನು, ಅದನ್ನ ಹೇಗೆ ನಾವು ಆರ್ಡ್ರ್ ಮಾಡೋದು ಅಂತೆಲ್ಲ ಪೂರ್ತಿ ಡೀಟೇಲಾಗಿ ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ನನಗೆ ಸನ್ ಪ್ಯೂರ್ ಆಯಿಲು. ಈಗ ನಾವು ಹೊರಗಡೆ ಎಲ್ಲ ನಮಗೆ 147, 148 ಎಲ್ಲ ಅಂತೆ. ನನಗೆ ಬರೀ 29 ರುಪೀಸ್ಗೆ ಈ ಎಣ್ಣೆ ಸಿಕ್ಕಿರೋದು. ಆಮೇಲೆ ಬನಾನಾ, ಇದೆಲ್ಲ ನಾನು ಆರ್ಡ್ರ್ ಮಾಡಿರೋದು ಪ್ರೂಫ್ ಸಹಿತ ತೋರಿಸ್ತೀನಿ. ಏನು ಸುಳ್ಳು ಹೇಳ್ತಿದ್ದಾರೆ ಅಂತ ಅಂದ್ಕೋಬೇಡಿ. ನಾನು ಎಷ್ಟು ದುಡ್ಡು ಕೊಟ್ಟಿದ್ದೆ ಅನ್ನೋ ಪ್ರೂಫ್ ಸಹಿತ ತೋರಿಸ್ತೀನಿ. ಪೂರ್ತಿ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಲೆಮನ್ನು, 4 ಲೆಮನ್ಗೆ 14 ರುಪೀಸು. ಇದು 40 ರೂಪಾಯಿಗೆ ನನಗೆ ಅರ್ಧ ಕೆಜಿ ಸಿಕ್ಕಿದ್ದು. ಇದು ಬಿಸ್ಕೆಟು 10 ರುಪೀಸಿದು, ಇಲ್ಲ 25 ರುಪೀಸಿದು ನನಗೆ 8 ರೂಪಾಯಿಗೆ ಸಿಕ್ಕಿದೆ. ಮೆಣಸಿನ್ಕಾಯಿ 100 ಗ್ರಾಮ್ಗೆ ಎಷ್ಟಂದರೆ 4 ರುಪೀಸ್ಗೆ 100 ಗ್ರಾಮ್ ಸಿಕ್ಕಿದೆ. ಆಮೇಲೆ ಈರುಳ್ಳಿ ಎಲ್ಲ ಈಗ 35-40 ರುಪೀಸ್ ನಡೀತಾ ಇದೆ ಹೊರಗಡೆ, ಬಟ್ ನನಗೆ ಸಿಕ್ಕಿದ್ದು 29 ರುಪೀಸ್ಗೆ. ಆಮೇಲೆ ಬೆಂಡೆಕಾಯಿ 12 ರೂಪಾಯಿಗೆ ಅರ್ಧ ಕೆಜಿ ಸಿಕ್ಕಿದೆ. ವಿತ್ ಪ್ರೂಫ್ ತೋರಿಸ್ತೀನಿ ನಾನು. ಕೊತ್ತಂಬರಿ 5 ರೂಪಾಯಿಗೆ ಒಂದು ಸಿಕ್ಕಿರೋದು. ಕ್ಯಾರೆಟು ಎಷ್ಟು? ಕ್ಯಾರೆಟು 14 ರುಪೀಸ್ಗೆ ಅರ್ಧ ಕೆಜಿ. ಟೊಮೆಟೊ ನೋಡಿ 8 ರೂಪಾಯಿಗೆ ಅರ್ಧ ಕೆಜಿ ಸಿಕ್ಕಿದೆ. ಇದ್ರ ಬಿಲ್ ಸಹಿತ ತೋರಿಸ್ತೀನಿ ನಾನು, ಸುಳ್ಳು ಹೇಳ್ತಾ ಇಲ್ಲ. ಅದು ಯಾವ ಆ್ಯಪಲ್ಲಿ ತೊಗೊಂಡೆ, ಹೇಗೆ ಆರ್ಡ್ರ್ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ನಾನು ತೊಗೊಂಡಿರೋ ಬಿಲ್ಲನ್ನು ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ ಬನ್ನಿ. ಈಗ ಯಾವ ಆ್ಯಪ್ ಅಂತ ತೋರಿಸ್ತೀನಿ. ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆ ಮನೆ ಹತ್ರನೇ ತಂದು ಕೊಟ್ಬಿಟ್ಟು ಹೋಗ್ತಾರೆ. ನಾವು ಚೆಕ್ ಮಾಡಿಕೊಂಡು ನಮ್ಮದೆಲ್ಲ ಐಟಮ್ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ತೊಗೋಬೇಕು. ನನಗೆ ಆಶ್ಚರ್ಯ ಆಯಿತು, ನಾನು ಬುಕ್ ಮಾಡಿದಾಗ ಬರೀ 29 ರುಪೀಸ್ ಕೊಡ್ತಾಯಿದ್ದಾರಾ ಅಂತ. ಆದರೆ ನಿಜ. ಅದಕ್ಕೆ ನಾನು ನಿಮಗೂ ಶೇರ್ ಮಾಡ್ಕೊಳ್ಳೋಣ, ಉಪಯೋಗ ಆಗಂತ. ಈಗ ಬನ್ನಿ, ಹೇಗೆ ಅದನ್ನ ಬುಕ್ ಮಾಡೋದು, ಅದು ಯಾವ ಆ್ಯಪ್ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಅದು ಆ್ಯಪು Zepto ಆ್ಯಪ್ ಅಂತ. ಈಗ ಎಲ್ಲ ಸಿಟಿಗಳಲ್ಲೂ ಅವೈಲೇಬಲ್ ಇದೆ. 10 ಮಿನಿಟ್ಸ್ ಇದು ಅಂತ ಹೇಳಿರ್ತಾರೆ. ಇಲ್ಲಿ ಲೊಕೇಶನ್ ಪರ್ಮಿಷನ್ is of ಅಂತ ಇದೆ. ಕಂಟಿನ್ಯೂ ಅಂತ ಕೊಡಬೇಕು. ಅಂದರೆ ಈ ಲೊಕೇಶನ್ಗೆ ನಮಗೆ ಇದು ಆಗುತ್ತೆ. Only we use the app only this time ಯಾವುದಾದ್ರೂ ಕೊಟ್ಕೋಬೋದು. ನೋಡಿ, ಇಲ್ಲಿ ಡೈಲಿ ಆಫರ್ಗಳು ಏನಿರುತ್ತಲ್ಲ ಅದನ್ನ ಮೇನ್ ಇದರಲ್ಲಿ ಶೋ ಮಾಡುತ್ತೆ, ಲೋವೆಸ್ಟ್ ಪ್ರೈಸಲ್ಲಿ. ಆಮೇಲೆ ಇದು ನಮಗೆ ಫ್ರೆಶ್ ಐಟಮ್ ಸಿಗುತ್ತೆ Zepto ಇದರಲ್ಲಿ. ತುಂಬ ಕಡಿಮೆಗಿರುತ್ತೆ ರೇಟ್ಗಳು ಮಾತ್ರ. ಈಗ ನೋಡಿ, ಆನಿಯನ್ ನಾನು ಆಗಲೇ ಹೇಳಿದ್ನಲ್ವ, 29 ರುಪೀಸ್ಗೆ ಕೆಜಿ ತೊಗೊಂಡಿದ್ದು. ಇಲ್ಲಿ ನೋಡಿ ರೇಟು. ಆಮೇಲೆ ಇದು 9 ರುಪೀಸು ಟೊಮೆಟೊ.
ಕೊತ್ತಂಬರಿ 5 ರುಪೀಸು, 8 ರುಪೀಸ್ ಮೆಣಸಿನ್ಕಾಯಿ. ನಾನು ಇನ್ನೊಂದು ಉದ್ದ ಬರುತ್ತಲ್ಲ ಅದನ್ನು ತಗೊಂಡಿದ್ದು 4 ರುಪೀಸ್ಗೆ ಸಿಕ್ಕಿದ್ದು ನನಗೆ. ನೋಡಿ, ಲೆಮನ್ 14 ರೂಪಾಯಿ, ಬೆಂಡೆಕಾಯಿ 14 ರೂಪಾಯಿ. ಈಗ 2-2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಬೆಳಗ್ಗೆ ಬೆಳಗ್ಗೆ ಆಫರ್ ತುಂಬ ಇದರಲ್ಲಿರುತ್ತೆ ನೋಡಿ. ಈ ಥರ ಇದನ್ನ ಓಪನ್ ಮಾಡಿಕೊಂಡು ನಮಗೆ ಯಾವ ಕೆಟಗರಿ ಬೇಕು, ಕೆಫೆ ಅಂದರೆ ಇದು ಎಲ್ಲ ಫುಡ್ಡುದು ಎಲ್ಲ ಬೇಕಾದರೆ ಆರ್ಡ್ರ್ ಮಾಡ್ಕೋಬೋದು. ಈಗ ಈ ಥರ ನಮಗೆ ಎಲೆಕ್ಟ್ರಿಕಲ್ ವಸ್ತುಗಳು, ಫ್ಯಾಷನ್ದು ಯಾವ್ದು ಬೇಕಾದನ್ನು ನಾವು ಬುಕ್ ಮಾಡ್ಕೋಬೋದು. ತುಂಬ ಚೀಪ್ ನನಗನ್ಸಿದ್ದು. ಎಲ್ಲ ಆ್ಯಪ್ಗಳು ನಾನು ತುಂಬ ನೋಡ್ತಾ ಇರ್ತೀನಿ, ಅದರಲ್ಲಿ ನನಗೆ ಇದು ತುಂಬ ಚೆನ್ನಾಗಿ ಅನ್ನಿಸ್ತು. ಈಗ ನೋಡಿ, ನಾನು ಪ್ರೂಫ್ ತೋರಿಸ್ತೀನಿ. ನಾನು ಬುಕ್ ಮಾಡಿದ್ದು ಎಣ್ಣೆ ಎಲ್ಲ ನನಗೆ ಯಾವ ರೇಟಲ್ಲಿ ಸಿಕ್ತು ಅಂತ ತೋರಿಸ್ತೀನಿ. ಆಮೇಲೆ ಅದನ್ನ ಹೇಗೆ ನಾವು ಅಪ್ಲೈ ಮಾಡೋದು ಅಂತಲೂ ತೋರಿಸ್ತೀನಿ ನೋಡಿ. ಈಗ ನಾನು ಜಸ್ಟು ಮಾರ್ನಿಂಗಲ್ಲಿ 22 ಜನವರಿಲಿ 10 ಗಂಟೆಗೆ ನಾನು ಕ್ಯಾರೆಟು ಈಗೆಲ್ಲ ತೋರಿಸಿದೆ ಅಲ್ವಾ, ಅದೆಲ್ಲ 71 ರುಪೀಸ್ಗೆ ಇಷ್ಟೆಲ್ಲ ಐಟಮ್ ನನಗೆ ಸಿಕ್ಕಿದ್ದು. ನೋಡಿ ಇಲ್ಲಿ ಯಾವತ್ತಿದು 20 ಜನವರಿಗೆ ನಾನು ಮೊನ್ನೆ ಬುಕ್ ಮಾಡಿದ್ದು ಆಯಿಲು 29 ರುಪೀಸ್ಗೆ ಆಯಿಲ್ ಸಿಕ್ಕಿದ್ದು. ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ. ಇದು ಮೊನ್ನೆ ಒಂದಿನ ಬುಕ್ ಮಾಡಿದ್ದು 81 ರುಪೀಸ್ಗೆ. ಆ್ಯಪಲ್ಲು ಎಲ್ಲ ಸೇರಿ ನನಗೆ ಆ್ಯಪಲ್ ಈಗ ಹೊರಗಡೆ 200-300 ನಡೀತಾ ಇದೆ. ಬಟ್ 4 ಆ್ಯಪಲ್ಲು ಬೆಂಡೆಕಾಯಿ ಎಲ್ಲ ಮೊನ್ನೆ ತರಿಸಿದ್ದು, ಅದು 81 ರುಪೀಸ್ಗೆ ಸಿಕ್ಕಿರೋದು. ಈ ಥರ ತುಂಬ ಚೆನ್ನಾಗಿದೆ ಆಫರು. ಈಗ ಇದನ್ನ ಆರ್ಡರ್ ಹೆಂಗೆ ಮಾಡೋದು ಅಂತಂದರೆ, ನಾವು ಈಗ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ. ಆ ಲಿಂಕನ್ನು ಓಪನ್ ಮಾಡಿ ನೀವು ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡ್ರೆ ನಿಮಗೆ ಸ್ಟಾರ್ಟಿಂಗು ಮೊದಲನೇ ಇದಕ್ಕೇ 125 ಇಲ್ಲಾಂದರೆ 100 ರುಪೀಸು ಕ್ಯಾಶ್ ಬ್ಯಾಕ್ ಸಿಗುತ್ತೆ. ಈಗ ನಾವು ಯಾವುದಾದ್ರೂ ಈಗ ಒಂದು ವಸ್ತುವನ್ನು ಆ್ಯಡ್ ಅಂತ ಅನ್ಕೋತೀವಿ. ಇಲ್ಲಿ ಬಂದು ಚಾರ್ಟ್ ಇದರಲ್ಲಿ ನಮ್ದು ಇದು ಮಾಡಿಕೊಂಡಾಗ ಇಲ್ಲಿ "I don't need paper bag" ಅಂತ ಅಂದರೆ ನನಗೆ ಆ ಥರ ತೋರಿಸ್ತಾ ಇದೆ. ಈಗ ನಿಮ್ಮದು ಫಸ್ಟ್ ಇದು ಆದರೆ 100 rupees cash back apply ಅಂತ ಬರುತ್ತೆ. ಈ ಥರ ಟಿಕ್ ಮಾರ್ಕಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಅದು ನಿಮಗೆ ಕ್ಲಿಕ್ ಆಗುತ್ತೆ, ಆಗ ಅಪ್ಲೈ ಆಗುತ್ತೆ. ಡೈರೆಕ್ಟು ಇದೇನು ಮೇನ್ ಅಮೌಂಟ್ ಇರುತ್ತಲ್ಲ ಅದು ರೆಡ್ಯೂಸ್ ಆಗಿ ಇಷ್ಟು ಪೇ ಮಾಡಿ ಅಂತ ಬರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಆನ್ಲೈನ್ ಪೇಮೆಂಟ್ ಆದರೂ ಮಾಡ್ಕೋಬೋದು. ಈ ಥರ ಮಾಡ್ಕೊಳ್ಳಿ, ತುಂಬ ಯೂಸ್ ಇದೆ, ತುಂಬ ಹೆಲ್ಪ್ಫುಲ್ ಆಗಿರೋ ಆ್ಯಪು, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ. ಲಿಂಕ್ ಹಾಕಿರ್ತೀನಿ, ನೀವು ಯೂಸ್ ಮಾಡ್ಕೊಳ್ಳಿ. ಸಿಟಿಲಿರೋರಿಗೆಲ್ಲ ಅವೈಲೇಬಲ್ ಇದೆ. ಹಾಗಾಗಿ thank you so much ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ.